ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ.
ಇವತ್ತು ಸ್ಪೆಷಲ್ ಏನಿಲ್ಲ, ಅವಲಕ್ಕಿ ಮಾಡಿದೆ. ಏನಕ್ಕೆ ಅಂದರೆ ನಮ್ಮ ಮಗ ಸ್ಕೂಲ್ ಟ್ರಿಪ್ಪಿಗೆ ಹೋಗ್ತಿದ್ದಾನೆ, ಹಾಗಾಗಿ ಬೇಗ ರೆಡಿ ಮಾಡಬೇಕಾಗಿತ್ತು. ಅವಲಕ್ಕಿನೇ ಕರೆಕ್ಟು ಅಂತ ಹೇಳ್ಬಿಟ್ಟು ಅದನ್ನೇ ಮಾಡಿದ್ದೀನಿ. ಹಾಗೆಯೇ ಈ ಕರ್ಟನ್ ಇರುತ್ತಲ್ಲ, ಕರ್ಟನ್ನಿಗೆ ನನ್ನ ಗೆಸ್ಟ್ ಬಂದಾಗ ಈ ಥರ ಡೆಕೋರೇಷನ್ ಮಾಡ್ತೀನಿ, ಅದನ್ನು ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಬೆಡ್ ಸ್ಪ್ರೆಡು ಅಷ್ಟೇ, ಕಾಟ್ ಮೇಲೆ ಹಾಕಿದ ತಕ್ಷಣ ಅದು ಜಾರಿ ಜಾರಿ ಹೋಗುತ್ತೆ ಕೂತ್ಕೊಂಡಾಗ. ಅದಕ್ಕೆ ನಾನು ಈ ಥರದ್ದೊಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ನನ್ನ ಮನೆಯಲ್ಲಿ ಏನೋ ಬೆಡ್ ಸ್ಪ್ರೆಡ್ನೆಲ್ಲ ಹಾಕ್ತೀನಿ. ಅದನ್ನು ವೀಡಿಯೋ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಿಮ್ಮ ಮನೇಲೂ ಮಾಡ್ತಾ ಇರ್ತೀರಿ. ನಾನು ಈ ಥರ ಮಾಡ್ತೀನಿ ನಮ್ಮ ಮನೆಯಲ್ಲಿ. ನಿಮಗೆ ಬೇರೆ ಮೆಥಡ್ ಗೊತ್ತಿದ್ದರೆ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್.